ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ನೀವು ಸ್ಯಾಂಟ್ರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ದೀನಿ.
ಎಷ್ಟು ಮಾಡಲ್ ಇದೆ?
ಸರ್, 2005.
ಓನರ್ ಎಷ್ಟೇ ಇದ್ದಾರೆ?
ನಾಲ್ಕು ಹಾಕಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇತ್ತಾನ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಸರ್, ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್, ಆಗಿದೆ ಒಂದು 50,000.
50,000 ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
Engine, tyre?
Sir, ಎಲ್ಲ ಚೆನ್ನಾಗಿದೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
Sir, front power window.
Front power window.
AC, power steering. Back wiper. Mirror adjustment.
ಎಲ್ಲ ಬರ್ತದಾ?
ಹ್ಞೂ ಸರ್.
ಸಿಸ್ಟಮ್ ಏನಾರು ಹಾಕ್ಸಿದ್ದೀರಾ?
ಸರ್, ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಏನಿಲ್ಲ?
ಹ್ಞೂ, ಇಲ್ಲ.
ಪೆಟ್ರೋಲ್ ಇದೆ ಗಾಡಿ?
ಹಾಂ, ಪೆಟ್ರೋಲ್ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಸರ್, 20.
20 ಕೊಡ್ತೀರಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹ್ಞೂ ಸರ್.
ಇಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್.
ಎಷ್ಟು ಮಾಡೋದು, ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ ಗಾಡಿಗೆ?
ಸರ್, ಫೈನಲ್ 1 ಲಕ್ಷ.
ಫೈನಲ್ 1 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್.
1 ಲಕ್ಷ ಫೈನಲ್?
ಹಾಂ, 1 ಲಕ್ಷ.
ಮಾಡಲ್ ಎಷ್ಟು ಅಂದ್ರೆ ಇದು?
2005.
2005. ಓನರು?
ಓನರ್ ನಾಲ್ಕು.
ನಾಲ್ಕು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಇದೆ ಸರ್.
ಏನೋ ರೆಸ್ಕಿಸ್ ಏನಿದೆಯಲ್ಲ, ಗಾಡಿ ಎಲ್ಲ ಚೆನ್ನಾಗಿತ್ತೆ, ಡೆಂಟು ಸ್ಕ್ರಾಚಸ್?
ಏನಿಲ್ಲ ಸರ್.
ಹತ್ರ ಏನಾಗಿಲ್ಲ?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಅಂದ್ರೆ ಗಾಡಿ ಇದು?
ಸರ್, 20.
20 ಕೊಡ್ತಾ ಇದೆಯಾ?
ಹಾಂ.
1 ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ಸರ್, ಫೈನಲ್ 1 ಲಕ್ಷ.
ಫೈನಲ್ 1 ಲಕ್ಷ ಕೊಡ್ತೀರಾ?
ಸರ್?
ಫೈನಲ್ 1 ಲಕ್ಷ ಕೊಡ್ತೀರಾ ಅಂದ್ರೆ ಗಾಡಿ?
ಹ್ಞೂ ಸರ್, ಹ್ಞೂ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡ್ಕೊಡಿ.
ಹಾಂ, ಮಾಡಿ ಸರ್. ಮಾಡ್ಕೊಡ್ತೀನಿ ಸರ್.
Thank you.